ಇವತ್ತು ರಾಜ್ಯದಲ್ಲಿ ಜಾತಿ ಗಣತಿಯ ವಿಚಾರ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ. ಇನ್ನು ಬಿಗ್ ಫೈನಲ್ಲಿ ಪ್ರಮುಖ ಐದು ಸುದ್ದಿಗಳನ್ನ ನೋಡೋಣ. ಅದರಲ್ಲಿ ಮೊದಲನೆಯ ಸುದ್ದಿ, ನಮ್ಮ ರಾಜ್ಯದಲ್ಲಿ ಅತಿ ದೊಡ್ಡ ಸಮುದಾಯ ಯಾವುದು, ಯಾವ ಜಾತಿ, ಯಾರದು, ಇದರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ನಿಮಗೆ ಕೊಡ್ತಾ ಇದ್ದೀವಿ. ನಮ್ಮ ರಾಜ್ಯದಲ್ಲಿ ಯಾರು ದೊಡ್ಡವರು? ರಾಜ್ಯದಲ್ಲಿ ಅತಿ ದೊಡ್ಡ ಸಮುದಾಯ ಯಾವುದು? ಅತಿ ದೊಡ್ಡ ಸಮುದಾಯ ಎಸ್ ಸಿ ಸಮುದಾಯ. ವೀರಶೈವ, ಲಿಂಗಾಯತ ಹಾಗೂ ಉಪಜಾತಿಗಳ ಸಂಖ್ಯೆಯನ್ನ ನೋಡ್ತಾ ಇದ್ದೀವಿ ನಾವು. ಒಕ್ಕಲಿಗ ಹಾಗೂ ಉಪಜಾತಿಗಳ ಜನಸಂಖ್ಯೆ ಅರವತ್ತೊಂದು ಲಕ್ಷ. ಉಪಜಾತಿಗಳ ಸೇರಿಸಿ ಎಸ್ ಸಿ ಸಮುದಾಯದ ಸಂಖ್ಯೆ ಒಂದು ಪಾಯಿಂಟ್ ಸೊನ್ನೆ ಒಂಬತ್ತು ಕೋಟಿ ಇದೆ. ಮುಸ್ಲಿಂ ಹಾಗೂ ಉಪಜಾತಿಯ ಜನಸಂಖ್ಯೆಯನ್ನು ಗಮನಿಸ್ತಾ ಇದ್ದೀವಿ. ಪ್ರತಿ ಸಮುದಾಯದಲ್ಲೂ ಕೂಡ ಉಪಜಾತಿಗಳಿವೆ, ಅದರಂತೆ ಎಸ್ ಸಿ ಸಮುದಾಯದಲ್ಲೂ ಕೂಡ ಉಪಜಾತಿಗಳಿವೆ. ಈ ಲೆಕ್ಕವನ್ನ ನೋಡಿದಾಗ ರಾಜ್ಯದಲ್ಲಿ ಎಸ್ ಸಿ ಸಮುದಾಯವೇ ದೊಡ್ಡದಿರೋದು. ರಾಜ್ಯದಲ್ಲಿ ದಲಿತ ಸಮುದಾಯವೇ ನಂಬರ್ ಒನ್ ಆಗಿದೆ. ಅತ್ಯಂತ ದೊಡ್ಡ ಸಮುದಾಯ ಯಾವುದು ಅನ್ನುವಂತ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಲಿಂಗಾಯತ ಸಮುದಾಯ ಅಲ್ಲ, ಒಕ್ಕಲಿಗ ಸಮುದಾಯ ಅಲ್ಲವೇ ಅಲ್ಲ. ಆ ಮೂಲಕವಾಗಿ ಉಪಜಾತಿಗಳನ್ನ ಎಲ್ಲ ಅಂಕಿ ಅಂಶಗಳನ್ನ ಲೆಕ್ಕ ಹಾಕಿದಾಗ ಗೊತ್ತಾಗ್ತಾ ಇರೋದು ದಲಿತ ಸಮುದಾಯವೇ ನಂಬರ್ ಒನ್ ಸ್ಥಾನದಲ್ಲಿರೋದು. ಯಾಕಂದ್ರೆ ಒಕ್ಕಲಿಗ ಮತ್ತು ಉಪಜಾತಿಗಳ ಸಂಖ್ಯೆ ಅರವತ್ತೊಂದು ಲಕ್ಷ ಇದೆ. ಉಪಜಾತಿಗಳನ್ನ ಸೇರಿಸಿ ಎಸ್ ಸಿ ಸಮುದಾಯದ ಸಂಖ್ಯೆ ಇರೋದು ಬರೋಬ್ಬರಿ ಒಂದು ಕೋಟಿ. ಮುಸ್ಲಿಂ ಹಾಗೂ ಉಪಜಾತಿಯ ಜನಸಂಖ್ಯೆ ಇರೋದು ಎಪ್ಪತ್ತೈದು ಲಕ್ಷ. ಪ್ರತಿ ಸಮುದಾಯದಲ್ಲೂ ಕೂಡ ಉಪಜಾತಿಗಳಿದೆ. ಅವೆಲ್ಲದರ ಲೆಕ್ಕಾಚಾರಗಳನ್ನ ಹಾಕಿದಾಗ ಗೊತ್ತಾಗ್ತಾ ಇದೆ ಎಸ್ ಸಿ ಸಮುದಾಯವೇ ನಂಬರ್ ಒನ್ ಇರೋದು, ಅತಿ ದೊಡ್ಡದು. ಅದರಲ್ಲೂ ಕೂಡ ಉಪಜಾತಿಗಳನ್ನ ನಾವು ಯಾವಾಗ ಸೇರಿಸ್ಕೊಂಡಾಗ ಬಹಳ ಸ್ಪಷ್ಟವಾಗಿ ಅಂಕಿ ಅಂಶಗಳು ನಂಬರ್ ಹೇಳ್ತಾ ಇದೆ, ರಾಜ್ಯದಲ್ಲಿ ಎಸ್ ಸಿ ಸಮುದಾಯವೇ ದೊಡ್ಡದು. ಈ ಮೂಲಕವಾಗಿ ಲಿಂಗಾಯತ ಸಮುದಾಯವಲ್ಲ, ಅಂಕಿ ಅಂಶಗಳನ್ನ ನಾವು ಗಮನಿಸ್ತಾ ಇದೀವಿ. ಉಪಜಾತಿಗಳ ಲೆಕ್ಕಾಚಾರವನ್ನ ನಾವು ಯಾವಾಗ ಆಡ್ ಮಾಡಿಕೊಂಡು ಅವೆಲ್ಲವನ್ನ ಅಳೆದು ತೂಗಿದಾಗ ಗೊತ್ತಾಗುತ್ತೆ ಬಹಳ ಸ್ಪಷ್ಟವಾಗಿ ರಾಜ್ಯದಲ್ಲಿ ನಂಬರ್ ಒನ್ ಎಸ್ ಸಿ ಸಮುದಾಯ, ನಂಬರ್ ಟು ಲಿಂಗಾಯತ ಮತ್ತು ವೀರಶೈವ ಸಮುದಾಯ ಎರಡನೇ ಸ್ಥಾನ, ನಂಬರ್ ತ್ರೀ ಮುಸ್ಲಿಂ ಸಮುದಾಯ ಇರುವಂತದ್ದು. ಯಾವ ಸಮುದಾಯ ದೊಡ್ಡದು ಅನ್ನೋದ್ರಲ್ಲಿ ನಾಲ್ಕನೆಯ ಸ್ಥಾನದಲ್ಲಿರೋದು ಒಕ್ಕಲಿಗ ಸಮುದಾಯದವರು. ಇನ್ನು ಐದನೇ ಸ್ಥಾನದಲ್ಲಿರುವಂತದ್ದು ಕುರುಬ ಸಮುದಾಯ ಜನಸಂಖ್ಯೆ. ಆರನೇ ಸ್ಥಾನದಲ್ಲಿ ಎಸ್ ಟಿ ಸಮುದಾಯ ಬರ್ತಾ ಇದೆ. ಯಾವ ಸಮುದಾಯ ದೊಡ್ಡದು ಅಂತ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಈ ಮೂಲಕವಾಗಿ ಎಸ್ ಸಿ ಸಮುದಾಯ.
ಎಸ್, ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ಈ ಮೂಲಕವಾಗಿ ರಾಜ್ಯದಲ್ಲಿ ವೀರೇಶ್, ಬಹಳ ಪ್ರಮುಖವಾಗಿ ಯಾವ ಸಮುದಾಯ ದೊಡ್ಡದು ಅನ್ನುವಂತ ಪ್ರಶ್ನೆಗೆ ಉಪಜಾತಿಗಳನ್ನ ಸೇರಿಸಿದಾಗ ಎಸ್ ಸಿ ಸಮುದಾಯ ಇರುವಂತದ್ದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ನೀಡೋದಾದ್ರೆ.
ಖಂಡಿತವಾಗಿಯೂ ಅಖಿಲೇಶ್, ಈಗಾಗಲೇ ರಾಜ್ಯ ಸರ್ಕಾರ ಸ್ವೀಕಾರ ಮಾಡಿರ್ತಕ್ಕಂಥ ಜಾತಿಯ ಜನಗಣತಿಯ ವರದಿ ಏನಿದೆ ಇದರ ಅಂಕಿ ಸಂಖ್ಯೆಗಳನ್ನು ನೋಡೋದಾದ್ರೆ ಈಗಾಗಲೇ ಪರಿಶಿಷ್ಟ ಜಾತಿ ಏನಿದೆ ಈ ಪರಿಶಿಷ್ಟ ಜಾತಿಯ ಜನಸಂಖ್ಯೆನೇ ಸಾಕಷ್ಟು ಪ್ರಮಾಣದಲ್ಲಿ ದೊಡ್ಡದಾಗಿರುವಂಥದ್ದು. ಈಗಾಗಲೇ ಅಂಕಿ ಸಂಖ್ಯೆಗಳು ಹೊರಬಿದ್ದಿರುವ ಪ್ರಕಾರ ಒಂದು ಕೋಟಿ ಒಂಬತ್ತು ಲಕ್ಷದಷ್ಟು ಪರಿಶಿಷ್ಟ ಜಾತಿಯ ಜನಸಂಖ್ಯೆ ಇದೆ ಅಂತ ಹೇಳಿ ವರದಿಲೇ ಸ್ಪಷ್ಟವಾಗಿ ಮೆನ್ಷನ್ ಆಗಿರುವಂಥದ್ದು. ಆದ್ರೆ ಇದರ ಮಧ್ಯೆನೇ ಇದೀಗ ರಾಜ್ಯದಲ್ಲಿ ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆ ಇದೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇವೆ. ಆದ್ರೆ ಖಂಡಿತವಾಗಿಯೂ ಮುಸ್ಲಿಂ ಏನು ಸಮುದಾಯ ಇದೆ ಅದರ ಜನಸಂಖ್ಯೆ ಮೊದಲಿಗೆ ಅಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ಮುಸ್ಲಿಂ ಅನ್ನೋದು ಒಂದು ಧರ್ಮ ಮತ್ತು ಅದರಲ್ಲೂ ಸಹ ಸಾಕಷ್ಟು ಉಪಪಂಗಡಗಳಿರುವಂಥದ್ದು. ಎಲ್ಲ ಜಾತಿಗಳಲ್ಲೂ ಸಹ ಇರುವಂತೆ ಎಲ್ಲ ಈ ಮುಸ್ಲಿಂ ಸಮುದಾಯದಲ್ಲೂ ಸಹ ಉಪಪಂಗಡಗಳಿವೆ. ಹೀಗಾಗಿನೇ ಮುಸ್ಲಿಂ ಸಮುದಾಯಕ್ಕೆ ತೋರಿಸಿರ್ತಕ್ಕಂಥ ಎಪ್ಪತ್ತೈದು ಲಕ್ಷ ಏನು ಜನಸಂಖ್ಯೆ ಇದೆ ಇದು ರಾಜ್ಯದಲ್ಲಿ ಮೊದಲಿಗೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂತಂದ್ರೆ ಪರಿಶಿಷ್ಟ ಜಾತಿ ಏನಿದೆ ಪರಿಶಿಷ್ಟ ಜಾತಿಯಲ್ಲೂ ಸಹ ಬೇರೆ ಬೇರೆ ರೀತಿಯಾದಂತಹ ಉಪಪಂಗಡಗಳಿವೆ. ಅಲ್ಲೂ ಸಹ ನೂರಕ್ಕೂ ಹೆಚ್ಚು ಪಂಗಡಗಳಿರುವಂತಹ ಸಂದರ್ಭದಲ್ಲಿ ಅಲ್ಲಿ ಒಂದು ಕೋಟಿ ಒಂಬತ್ತು ಲಕ್ಷ ಜನಸಂಖ್ಯೆ ಇದೆ. ಹೀಗಾಗಿ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯ ಮೇಲುಗೈ ಸಾಧಿಸಿರುವಂತದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂತದ್ದು. ಇನ್ನೊಂದು ಕಡೆ ಎರಡನೇ ಸ್ಥಾನದಲ್ಲಿ ನೋಡೋದಾದ್ರೆ ಅಲ್ಲಿ ಲಿಂಗಾಯತ ಸಮುದಾಯ ಬರುತ್ತೆ. ಇಲ್ಲೂ ಸಹ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಬಂದಿರುವಂತದ್ದು. ಯಾಕಂತಂದ್ರೆ ಎಂ ಬಿ ಪಾಟೀಲ್ ರವರು ಇವತ್ತು ಬೆಳಗ್ಗೆನೆ ಹೇಳ್ತಾ ಇದ್ರು, ಕುರುಬ, ಕುಂಬಾರ ಸಾರಿ ಕುಂಬಾರ ಮತ್ತು ಬೇರೆ ಬೇರೆ ಉಪಪಂಗಡಗಳೇನಿವೆ ಇವುಗಳನ್ನೆಲ್ಲವನ್ನೂ ಸಹ ಟೂ ಬಿ ಅಲ್ಲಿ ಸೇರಿಸಿದ್ದಾರೆ. ಆದ್ರೆ ಲಿಂಗಾಯತ ಮತ್ತು ವೀರಶೈವ ಇವುಗಳನ್ನ ತ್ರೀ ಬಿಲಿ ಸೇರಿಸಿದ್ದಾರೆ. ಹೀಗಾಗಿ ಇಲ್ಲೂ ಸಹ ಲಿಂಗಾಯತ ಸಮುದಾಯ ವಿಂಗಡಣೆ ಆಗಿದೆ. ಹೀಗಾಗಿ ಇದನ್ನೂ ಸಹ ನಾವು ಪರಿಗಣನೆಗೆ ತೆಗೆದುಕೊಂಡ್ರೆ ಸುಮಾರು ಎಂಬತ್ತೈದು ಲಕ್ಷದಷ್ಟು ವೀರಶೈವ ಮತ್ತು ಲಿಂಗಾಯತ ಸಮುದಾಯದ ಜನಸಂಖ್ಯೆ ಆಗುತ್ತೆ. ಹೀಗಾಗಿ ನಾವು ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ಬರ್ತೇವೆ ಅನ್ನೋ ಒಂದು ಮಾತುಗಳನ್ನ ಎಂ ಬಿ ಪಾಟೀಲ್ ರವರು ಹೇಳ್ತಾ ಇರುವಂತದ್ದು. ಹೀಗಾಗಿನೇ ಸಾಕಷ್ಟು ಅಂಕಿ ಸಂಖ್ಯೆಗಳ ವಿಚಾರದಲ್ಲೇ ಅಪಸ್ವರ ಇದ್ದಂತ ಸಂದರ್ಭದಲ್ಲೂ ಸಹ ಮುಸ್ಲಿಂ ಸಮುದಾಯ ಮೇಲುಗೈ ಅನ್ನೋ ಒಂದು ಏನು ಮಾತುಗಳನ್ನ ಕೇಳಿ ಬರ್ತಾ ಇದೆ. ಆದ್ರೆ ಅಂಕಿ ಸಂಖ್ಯೆಗಳನ್ನ ನೋಡೋದಾದ್ರೆ ಪರಿಶಿಷ್ಟ ಜಾತಿ ಏನಿದೆ ಪರಿಶಿಷ್ಟ ಜಾತಿಯ ಅಂಕಿ ಸಂಖ್ಯೆನೇ ರಾಜ್ಯದಲ್ಲಿ ಮೊದಲಿಗೆ ಕಂಡು ಬರ್ತಾ ಇರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ವೀರೇಶ್ ದಾನಿ ತಮ್ಮೆಲ್ಲ ಮಾಹಿತಿಗೆ. ಒಟ್ಟಿನಲ್ಲಿ ಮೂಲಕವಾಗಿ ಈಗ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಂಕಿ ಅಂಶಗಳ ಗೊಂದಲ ಬಹಳಷ್ಟು ಕುತೂಹಲಕ್ಕೂ ಕಾರಣ ಆಗಿದೆ.